ಎಲ್ರಿಗೂ ನಮಸ್ಕಾರ. ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತೇನು ಮಾಡ್ತಾ ಇದ್ದೀನಿ ಅಂದರೆ ಹೊಸ ಥರ ಹಾಗಲಕಾಯ್ದು ಡ್ರೈ ಫ್ರೈಯನ್ನು ಮಾಡ್ತಾ ಇದ್ದೀನಿ. ಮಕ್ಕಳಂತೂ ಇಷ್ಟಪಡೋದೇ ಇಲ್ಲ, ಹಾಗಲಕಾಯಿ ಅಂತಂದರೆ ದೂರ ಹೋಗ್ತಾರಲ್ವ. ಆದರೆ ಈ ರೀತಿ ಮಾಡಿಕೊಂಡ್ರೆ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳೇ ಅಂತ ಅಲ್ಲ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಆ ರೀತಿಯಾಗಿ ಮಾಡ್ತಾ ಇದ್ದೀನಿ. ಕಹಿ ಅಂತೂ ಅಷ್ಟು ಕಹಿನೇ ಬರೋದಿಲ್ಲ. ಹಾಗಲಕಾಯಿ ಅಂದ್ರೆ ಎಷ್ಟು ಕಹಿ ಇರುತ್ತೆ ಆ ರೀತಿ ಇರೋದಿಲ್ಲ. ಆ ಥರ ಯಾವ ರೀತಿ ಮಾಡಬೇಕು ಅಂತಂದರೆ ನೋಡಿ, ಈಗ ನಾನೀಗ ಎರಡು ಹಾಗಲಕಾಯಿಯನ್ನು ತಗೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಎರಡು ಹಾಗಲಕಾಯಿ ಅಂತಂದರೆ 400 ಗ್ರಾಮ್ ಇದೆ ಹಾಗಲಕಾಯಿ. ಈಗ ನೋಡಿ, ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಕಾಲು ಸ್ಪೂನಷ್ಟು ಜೀರಾ ಪೌಡ್ರ್ ತೊಗೊಂಡಿದ್ದೀನಿ ನಾನು. ಕಾಲು ಸ್ಪೂನ್ ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ಮೈದಾ ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಮತ್ತು ಏನಂತಂದರೆ ಕಾಲು ಸ್ಪೂನಷ್ಟು ಅರಿಶಿನ ಪೌಡ್ರ್ ತೊಗೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಗರಂ ಮಸಾಲ ತೊಗೊಂಡಿದ್ದೀನಿ. 2 ಸ್ಪೂನು ಧನಿಯಾ ಪೌಡರ್, 1 ಸ್ಪೂನ್ ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ. ಅರ್ಧ ಸ್ಪೂನು ಉಪ್ಪು. ಈಗ ನಾನೊಂದು ನೀರನ್ನು ಒಂದು ಸ್ವಲ್ಪ ಒಂದು ಪಾತ್ರೆನಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಏನಂದರೆ ಮೇನ್ ಟಿಪ್ಸ್ ಅಂತಂದರೆ ಕಹಿ ಕಡಿಮೆ ಆಗಬೇಕು ಅಂತಂದರೆ ಈ ರೀತಿ ಮಾಡ್ಕೋಬೇಕು. ಇದನ್ನಂತೂ ಯಾರು ಮರಿದಿರ ನೋಡಬೇಕು, ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಒಂದು ಅರ್ಧ ಬೇಯಿಸ್ಕೊಳ್ತೀನಿ ನಾನಿವಾಗ. ನೋಡಿ, ಅರಿಶಿನ ಪೌಡ್ರು ಮತ್ತು ಉಪ್ಪು ಎರಡನ್ನೂ ಹಾಕೊಂಡು ಸೇರಿಸ್ಕೊಂಡು ಬೇಯಿಸ್ಕೊಳ್ತೀನಿ. ಈಗ ಒಂದು ಅರ್ಧ 50% ಅಂತಲೇ ಅಂದ್ಕೊಳ್ಳಿ, ಅಷ್ಟು ಬೇಯಿಸ್ಕೊಳ್ಬೇಕು. ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ. ಕರೆಕ್ಟಾಗಿ ಫುಲ್ಲು ಬೇಯಬಾರ್ದು, ಆ ರೀತಿ ಬೇಯಿಸ್ಕೋಬೇಕು ನೀರಿನಲ್ಲೇ. ಫಸ್ಟೇ ನಾನು ನೀರನ್ನು ಫಸ್ಟೇ ಕಾಯಕ್ಕೆ ಇಟ್ಕೊಂಡಿದ್ದೆ ಬಿಸಿಗೆ. ನೀವು ಹಂಗೆ ಮಾಡ್ಕೊಳ್ಳಿ. ಫಸ್ಟೇ ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೀರು ಕಾಯ್ತಾ ಇರುತ್ತೆ. ಆವಾಗ ನಾವು ಇದಕ್ಕೆ ಎಲ್ಲ ಹಾಗಲಕಾಯಿ ಮತ್ತು ಉಪ್ಪು, ಅರಿಶಿಣ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅರ್ಧ ಬೇಯಿಸ್ಬೇಕು ಅಷ್ಟೇನೆ. ಆಗ ನೀರು ಈಗ ಈ ರೀತಿ ನೋಡಿ, ಈ ರೀತಿ ಕರೆಕ್ಟಾಗಿ ಬೆಂದಿದೆ. ಈ ರೀತಿ ಚೆನ್ನಾಗಿ ಬೇಯಬೇಕದು, ಅರ್ಧ ಬೆಂದರೆ ಸಾಕು. ಈಗ ನಾನು ನೀರನ್ನೆಲ್ಲ ಸೋರಿಸ್ಕೊಂಡು ನಾನೊಂದು ಬೌಲಲ್ಲಿ ಎತ್ತಿಟ್ಕೊಳ್ತೀನಿ. ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮಾಡ್ಕೊಂಡು ನೋಡಿ. ಈಗ ಬಜ್ಜಿ ಬೋಂಡ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ ಎಲ್ರಿಗೂ, ಆ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಬೋದು. ಅರ್ಧ ಸ್ಪೂನು ಮೆಣಸಿನ್ಕಾಯಿ ಪೌಡ್ರ್ ಹಾಕ್ತಾಯಿದ್ದೀನಿ ನಾನಿವಾಗ. ಏನಂದರೆ ಈಗ 2 ಸ್ಪೂನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಯಾಕಂದರೆ ಎಲ್ಲರೂ ಬಜ್ಜಿ ಅಂತಂದರೆ ಇಷ್ಟಪಟ್ಟು ತಿಂತಾರಲ್ವ, ಹಂಗಾಗಿ ಇದು ಹಾಗಲಕಾಯ್ದು ಮಾಡಿಕೊಂಡ್ರೆ ಎಲ್ಲರೂ ಬಜ್ಜಿ ಬೋಂಡ ಅಂತ ಬೇಕಾಗಿ ಎಲ್ಲ ಆರೋಗ್ಯಕ್ಕೂ ಅಷ್ಟು ಒಳ್ಳೇದು, ಚೆನ್ನಾಗಿರುತ್ತೆ. ಹಂಗಾಗಿ ಈ ರೀತಿ ನಾನಿವಾಗ 2 ಸ್ಪೂನ್ ಮೈದಾ ತೊಗೊಂಡಿದ್ದೀನಿ, 2 ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಎರಡನ್ನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಇವಾಗ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ನಲ್ಲ, ಅರ್ಧ ಸ್ಪೂನು ಗರಂ ಮಸಾಲ, ಇನ್ನು ಅರ ಕಾಲು ಸ್ಪೂನ್ ಜೀರಾ ಪೌಡರು. ಬೇಕಿದ್ರೆ ನಿಮ್ಗೆ ಎಕ್ಸ್ಟ್ರಾ ಇನ್ನೂ ಬೇಕು ಅಂದರೆ ಸೇರಿಸ್ಕೊಳ್ಬೋದು. ಇಷ್ಟು ಕರೆಕ್ಟಾಗಿದೆ ಅದ ನನಗೆ, ಅಷ್ಟನ್ನು ಮಾತ್ರ ನಾನು ಸೇರಿಸ್ತಾ ಇದ್ದೀನಿ. ಕಡಿಮೆ ಹಾಗಲಕಾಯಿ ತೊಗೊಂಡಿದ್ದೀನಲ್ಲ, ಅದಕ್ಕೆ 1 ಸ್ಪೂನಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಈ ರೀತಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಕೈಯಲ್ಲಾಗಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಬಿಸಿ ಇದೆ, ತಣ್ಣಗಾದ್ಮೇಲೆ ಕೈಯಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದರೆ ಜಸ್ಟ್ ಈ ಥರ ಕುಲುಕಿದ್ರೆ ಸಾಕು. ಈ ರೀತಿ ಎಲ್ಲ ಮಿಕ್ಸ್ ಆಗುತ್ತೆ ನೀಟಾಗಿ. ಸ್ವಲ್ಪ ಉಪ್ಪನ್ನು ಸೇರಿಸಿರ್ಲಿಲ್ಲ ನಾನು, ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಬೇಯಕ್ಕೂ ಸ್ವಲ್ಪ ಹಾಕಿದ್ದೀನಲ್ವ, ನೋಡ್ಕೊಂಡು ಹಾಕೋಬೇಕು. ಈಗ ಒಂದು ಪಾತ್ರೆನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು ಇವಾಗ. ಈಗ ಎಣ್ಣೆ ಕಾದ ಮೇಲೆ ಇದ್ರೊಳಗಡೆ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿದ್ನಲ್ವ, ಅದನ್ನೆಲ್ಲ ನೀಟಾಗಿ ಬಿಟ್ಕೋತಾ ಇದ್ದೀನಿ. ಹಾಗಲಕಾಯ್ದು ಎಲ್ಲ ಅಷ್ಟೂ ಒಂದೇ ಟ್ರಿಪ್ಪಲ್ಲೇ ಆಗೋಗುತ್ತೆ. ನಾನು ಕಡಿಮೆ ತೊಗೊಂಡಿದ್ದೆ ಹಾಗಲಕಾಯಿ, ನೀವು ಜಾಸ್ತಿ ಬೇಕು ಅನ್ನೋರು ಇನ್ನೂ ಕ್ವಾಂಟಿಟಿ ಜಾಸ್ತಿ ಎಲ್ಲ ಇಂಗ್ರೀಡಿಯೆಂಟ್ಸ್ನೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಡಬಲ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಈ ರೀತಿ ನೋಡಿ, ಈ ರೀತಿ ಚೆನ್ನಾಗಿ ಬಿಟ್ಕೊಂಡ್ಮೇಲೆ ಎಣ್ಣೆಗೆ ಹಾಕಿದ್ಮೇಲೆ ಈಗ ನೀಟಾಗಿ ನಿಧಾನಕ್ಕೆ ಒಂದೆರಡು ನಿಮಿಷ ಬಿಡಬೇಕು. ಹಾಕಿದ ತಕ್ಷಣ ತಿರುಗಿಸ್ಬಾರ್ದು, ಯಾಕಂದರೆ ಮಸಾಲೆ ಎಲ್ಲ ಕದ್ರಕೊಂಡ್ಬಿಡುತ್ತೆ. ಹಂಗಾಗಿ ಈ ರೀತಿ ಒಂದು 2 ನಿಮಿಷ ಆದಮೇಲೆ ನಾನು ತಿರುಗಿಸ್ತಾ ಇದ್ದೀನಿ, ಫಸ್ಟೇ ತಿರುಗಿಸ್ತಾ ಇಲ್ಲ. ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಂಡು ನೀಟಾಗಿ ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕಹಿನೂ ಕಡಿಮೆ ಆಗುತ್ತೆ. ಈಗ ನೀರಿಂದ ನಾನು ಏನಕ್ಕೆ ಕಾಯಿಸಿ ಬಸ್ಕೊಂಡಿದ್ದು ಅಂತಂದರೆ ಕಹಿ ಕಡಿಮೆ ಆಗುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರಲ್ವಾ. ಹಾಗಲಕಾಯಿ ಅಂತಂದರೆ ಮಕ್ಕಳಂತೂ ಮುಟ್ಟೋದು ಇಲ್ಲ. ಹಂಗಾಗಿ ಈ ರೀತಿ ಮಾಡಿಕೊಟ್ರೆ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಅಷ್ಟೇ. ಮುದ್ದೆ ಜೊತೆಗೆ ಬೇಳೆ ಸಾಂಬಾರು ಮುದ್ದೆ ಜೊತೆಗೆ ಏನಾದರೂ ನೆಂಚ್ಕೊಳ್ಬೇಕು ಅಂದಾಗ ಈ ರೀತಿ ಮಾಡಿಕೊಂಡ್ರೆ ಅಷ್ಟು ಟೇಸ್ಟಿಯಾಗೂ ಇರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸಲ ಮಾಡ್ಕೊಂಡು ನೋಡಿ, ನಿಮಗೂ ಒಂದ್ಸಲ ಎಷ್ಟು ಚೆನ್ನಾಗಿರುತ್ತೆ ಅಂತ ಮತ್ತೆ ಮತ್ತೆ ನೀವು ಮಾಡ್ಕೊಳ್ತಾನೆ ಇರ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾವಂತೂ ಇಷ್ಟಪಟ್ಟು, ನಮ್ಮನೇಲೂ ಮಕ್ಕಳಂತೂ ಇಷ್ಟಪಟ್ಟು ತಿಂತಾ ಇದ್ರು ಇದನ್ನಂತೂ. ಹಂಗಾಗಿ ನಾನು ಈ ರೀತಿ ಹೊಸ ಥರ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಕರೆಕ್ಟಾಗಿ ಬೆಂದಿದೆ. ಈ ರೀತಿ ನಾನೊಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಒಂದು ಸ್ವಲ್ಪನೂ ಹಸಿ ಇಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿದೆ. ಜಾಸ್ತಿ ಮಸಾಲೆನೂ ಇಲ್ಲ, ಓವರ್ ಆಗು ಇಲ್ಲ, ಅಷ್ಟು ಸಿಂಪಲ್ ಆಗಿದೆ. ಏನಂತ ಏನಿಲ್ಲ, ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಬಳಸ್ಕೊಂಡೇ ಮಾಡ್ಬೋದು, ಅಷ್ಟು ಚೆನ್ನಾಗೂ ಇರುತ್ತೆ. ಈಗ ಬಜ್ಜಿ ಮಾಡ್ಕೊಳ್ತೀವಲ್ಲ, ಹಂಗ ಅದ್ರ ಬದಲು ಈ ರೀತಿ ಹಾಗಲಕಾಯಿ ತಗೊಂಡೇ ಮಾಡ್ಕೊಳ್ಬೋದು, ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. ಏನಿಲ್ಲ ಅಂದ್ರೂ ಆರೋಗ್ಯಕ್ಕೆ ಹಾಗಲಕಾಯಿ ತಿಂತಾ ಇರಬೇಕು, ತಿಂದ್ರೇನೆ ಆರೋಗ್ಯಕ್ಕೂ ಒಳ್ಳೆಯದು. ಹೆಂಗಾದ್ರೂ ಮಾಡಿ ಹಾಗಲಕಾಯಿ ಅಂತೂ ತಿಂತಾ ಇರಬೇಕು. ಹಾಗಲಕಾಯಿ ಅಷ್ಟು ಆರೋಗ್ಯಕ್ಕೆ ಒಳ್ಳೇದು, ಮಕ್ಳಿಗೂ ಕೊಡ್ತಾ ಇರಬೇಕು. ನಮಗೆ ಆ ರೀತಿ ಗೊಜ್ಜು ಥರ ಮಾಡಿಕೊಟ್ರೆ ಮಕ್ಕಳಂತೂ ತಿನ್ನೋದಿಲ್ವಲ್ಲ, ಹಂಗಾಗಿ ಈ ರೀತಿ ಮಾಡಿಕೊಟ್ಟಿರೋದು. ಎಲ್ರಿಗೂ ನಮಸ್ಕಾರ.